ಬೆಂಗಳೂರಿನ ಟೆಕ್ಕಿ ಅತುಲ್ ಸುಭಾಷ್ ಸೂಸೈಡ್ ಕೇಸ್ಗೆ ಬಿಗ್ ಟ್ವಿಸ್ಟ್, ಕೊನೆಗೂ ವಿಡಿಯೋ ವೈರಲ್. ಉತ್ತರ ಪ್ರದೇಶ ಮೂಲದ ಮೂವತ್ನಾಲ್ಕು ವರ್ಷದ ಟೆಕ್ಕಿಯೊಬ್ಬರು ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದು, ಇಪ್ಪತ್ತೈದು ಪುಟಗಳ ಡೆತ್ ನೋಟ್ ಹಾಗೆ ಅವರು ಮಾಡಿದಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಟೆಕ್ಕಿ ಅತುಲ್ ಸುಭಾಷ್ ತನ್ನ ಹೆಂಡತಿಯ ಕಿರುಕುಳವು ನನ್ನನ್ನ ಹೇಗೆ ಆತ್ಮಹತ್ಯೆಗೆ ಪ್ರೇರೇಪಿಸಿತು ಎಂಬುದಾಗಿ ವಿವರಿಸಿದ್ದಾರೆ. ಬೆಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಅತುಲ್ ಸುಭಾಷ್ ನಗರದ ಮಂಜುನಾಥ್ ಲೇಔಟ್ ಪ್ರದೇಶದ ತಮ್ಮ ನಿವಾಸದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಎಲ್ಲವನ್ನ ವಿವರಿಸುವ ಎಂಬತ್ನಾಲ್ಕು ನಿಮಿಷಗಳ ವಿಡಿಯೋವನ್ನ ಮಾಡಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ, ಹಲೋ, ನನ್ನ ಹೆಸರು ಅತುಲ್ ಸುಭಾಷ್, ನನಗೆ ಸುಮಾರು ಮೂವತ್ನಾಲ್ಕು ವರ್ಷ ವಯಸ್ಸು, ನಾನು ಬೆಂಗಳೂರಿನಲ್ಲಿ ವಾಸಿಸ್ತಾ ಇದ್ದೇನೆ. ಇಂದು ನಾನು ಆತ್ಮಹತ್ಯೆಯನ್ನ ಮಾಡಿಕೊಳ್ಳಲಿದ್ದೇನೆ. ಯಾಕಂದ್ರೆ ನಾನು ಸಂಪಾದಿಸ್ತಾ ಇರುವ ಹಣದಿಂದ ನನ್ನ ಶತ್ರುವನ್ನ ಬಲಪಡಿಸ್ತಾ ಇದ್ದೇನೆ. ಅದೇ ಹಣವನ್ನ ನನ್ನನ್ನ ನಾಶ ಮಾಡಲು ಬಳಸಲಾಗ್ತಾ ಇದೆ ಎಂದು ಆರೋಪಿಸಿದ್ದಾರೆ. ಈ ನ್ಯಾಯಾಲಯ, ಈ ಪೊಲೀಸ್ ವ್ಯವಸ್ಥೆ ನನಗೆ ಮತ್ತು ನನ್ನ ಕುಟುಂಬಕ್ಕೆ ಕಿರುಕುಳವನ್ನ ನೀಡ್ತಾ ಇದೆ. ಹೀಗಾಗಿ ನಾನು ಆತ್ಮಹತ್ಯೆಯನ್ನ ಮಾಡಿಕೊಳ್ಳಲಿದ್ದೇನೆ. ನನ್ನ ಪತ್ನಿ ನನ್ನ ವಿರುದ್ಧ ಒಂಬತ್ತು ಪ್ರಕರಣಗಳನ್ನ ದಾಖಲಿಸಿದ್ದಾರೆ. ಆರು ಪ್ರಕರಣಗಳು ಕೆಳ ನ್ಯಾಯಾಲಯದಲ್ಲಿ ಹಾಗೆ ಮೂರು ಹೈಕೋರ್ಟ್ನಲ್ಲಿದೆ ಎಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ತನ್ನ ಪೋಷಕರು ಮತ್ತು ಸಹೋದರನ ವಿರುದ್ಧ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಕೊಲೆ, ವರದಕ್ಷಿಣೆ ಕಿರುಕುಳ ಹಾಗೆ ಅಸ್ವಾಭಾವಿಕ ಲೈಂಗಿಕತೆಯಿಂದ ಆರೋಪಗಳು ಸೇರಿದೆ ಎಂದು ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.